ಜೀವನದಲ್ಲಿ ಮನುಷ್ಯ ಕಷ್ಟವನ್ನು ಅನುಭವಿಸುವುದಕ್ಕೆ ಮೂಲ ಅವನು ಮಾಡುವಂತಹ ಪಾಪಗಳು. ಅಂತಹ ಪಾಪಗಳನ್ನು ಪರಿಹಾರ ಮಾಡುವಂತಹ ದೇವರು ಅನ್ನೋದಕ್ಕಾಗಿ ವೆಂಕಟೇಶ ಅಂತ ವೆಂಕಟೇಶ ಮಹಾತ್ಮೆ ವರ್ಣನೆ ಮಾಡ್ತದೆ. ಕಲಿಯುಗದಲ್ಲಿದ್ದ ಜನ ಪಾಪಗಳನ್ನು ಮಾಡುವುದೇ ಹೆಚ್ಚು ಅನ್ನೋದಕ್ಕಾಗಿ ಈ ಹೆಸರು ಕಲಿಯುಗದಲ್ಲಿಯೇ ಬಂದಿದೆ ಅಂತ. ವೇಮ್ ಅಂದರೆ ಪಾಪ, ಪಾಪವನ್ನು ನಾಶ ಮಾಡುವ ಪರ್ವತ ಅದು ವೆಂಕಟ, ವೆಂಕಟಾಚಲ. ಅದಕ್ಕೆ ಈಶನಾದದ್ದರಿಂದ ವೆಂಕಟೇಶ ಅಂತ, ವೆಂಕಟಾಚಲೇಶ ಅಂತ ಹೇಳಬಹುದು. ವೆಂಕಟೇಶ ಅಂತ ಹೇಳಿದ್ದರ ಉದ್ದೇಶ ಆ ಪರ್ವತ, ಪಾಪ ಪರಿಹಾರ ಮಾಡುವ ಪರ್ವತಕ್ಕೆ ಮಾತ್ರ ಇವನು ಈಶ ಅಂತಲ್ಲ. ಪಾಪ ಪರಿಹಾರಕ್ಕೆ ಉಪಾಯಗಳು ಅಂತ ಪ್ರಪಂಚದೊಳಗೆ ಏನೆಲ್ಲ ಇವೆ ಅದೆಲ್ಲದಕ್ಕೂ ಇವನೇ ಈಶ ಆದದ್ದರಿಂದ ವೆಂಕಟೇಶ ಅಂತ. ಆ ಪಾಪ ಪರಿಹಾರ ಯಾವುದರಿಂದಲೂ ಆಗ್ಬೋದು. ವೆಂಕಟಾಚಲದ ಮಹಾತ್ಮ್ಯದಲ್ಲಿ ಮಾಧವನ ಕಥೆ ಬರ್ತದೆ. ಭೂಧರ ಸ್ಪರ್ಶ ಮಾತ್ರೇಣ, ಕೇವಲ ವೆಂಕಟಾಚಲದ ಸ್ಪರ್ಶ, ಇನ್ನೂ ಮೇಲೆ ಹತ್ತಿಲ್ಲ, ಸ್ವಾಮಿ ಪುಷ್ಕರಣಿ ಸ್ನಾನ ಮಾಡಿಲ್ಲ, ದರ್ಶನ ಮಾಡಿಲ್ಲ, ಸೇವೆ ನೈವೇದ್ಯ ಪ್ರದಕ್ಷಿಣೆ ನಮಸ್ಕಾರ ಏನೂ ಮಾಡಿಲ್ಲ, ಕೇವಲ ಪರ್ವತದ ಸ್ಪರ್ಶದಿಂದ ಅವನು ಇಡೀ ಜನ್ಮದಲ್ಲಿ ಮಾಡಿದ ಏನೇನು ಪಾಪಗಳಿತ್ತೋ ಎಲ್ಲ ಪಾಪಗಳು ನಾಶ ಆಗಿವೆ ಅಂತ.
ನಮಸ್ಕಾರ ವೀಕ್ಷಕರೇ, ಪುರಾಣಿಕ್ ವ್ಲಾಗ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ದಿವಸ ನಾವಿರುವಂಥದ್ದು ರಿಂಗ್ ರಸ್ತೆಯಲ್ಲಿ ಇರುವಂತಹ ಕಾಮಿತಾರ್ಥಪ್ರದ ವೆಂಕಟರಮಣ ದೇವಸ್ಥಾನದ ಮುಂದೆ. ಇವತ್ತಿನ ದಿವಸ ನಮ್ಮ ಜೊತೆಗಿರುವಂಥದ್ದು ಪಂಡಿತ್ ಸಮೀರಾಚಾರ್ಯ ಕುಲಕರ್ಣಿಯವರು, ಹಾಗೆ ಇಲ್ಲಿ ನಡಿ ಇಲ್ಲಿ ನಡೀತಾ ಇರತಕ್ಕಂಥ ಗುರುಕುಲದಲ್ಲಿರುವಂಥ ವಿದ್ಯಾರ್ಥಿಗಳು. ಬನ್ನಿ, ಆಚಾರ್ಯರಿಂದ ನಾಳೆಯಿಂದ ನವರಾತ್ರಿ ಶುರು ಆಗ್ತಾ ಇದೆ. ಇಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು, ಸೇವಾ ಕೈಂಕರ್ಯಗಳು ಏನೇನು ನಡೀತವೆ ಅಂತ ತಿಳ್ಕೊಂಡು ವಿವರವಾಗಿ ಆಚಾರ್ಯರಿಂದ ಪಡೆಯೋಣ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಠಗ್ನಂ ಅಭೀಷ್ಟದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜೇನಿಶಂ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೆಲವು ದಿನಗಳ ಹಿಂದೆ ಈ ವಿಜಯಪುರ ನಗರದಲ್ಲಿ ಉತ್ತರಾದಿ ಮಠಾಧೀಶರಾಗಿರತಕ್ಕಂತಹ ಸಾವಿರದ ಎಂಟು ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಈ ಕಾಮಿತಾರ್ಥಪ್ರದನಾಗಿರ್ತಕ್ಕಂತಹ ಈ ವೆಂಕಟೇಶ ದೇವರನ್ನು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಯಾವುದೇ ಒಂದು ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಬೇಕಾದರೆ ಶಾಸ್ತ್ರದಲ್ಲಿ ಒಂದು ಮಾತಿದೆ, ಪ್ರತಿಮಾಯಾಂತು ಸಾನ್ನಿಧ್ಯಂ ಸ್ಥಾಪಕಸ್ಯ ತಪೋಬಲಾತ್ ಎಂಬುದಾಗಿ. ಪ್ರತಿಮೆಯಲ್ಲಿ ಸನ್ನಿಧಾನ ಬರಬೇಕು ಅಂತಾದರೆ ಅದು ಸ್ಥಾಪಕ ಯಾರು ಪ್ರತಿಷ್ಠಾಪನೆಯನ್ನು ಮಾಡ್ತಾರಲ್ಲ ಆ ಜ್ಞಾನಿಗಳ ತಪಸ್ಸಿನ ಪ್ರಭಾವ ಅದಕ್ಕೆ ಕಾರಣ ಆಗ್ತದೆ ಅಂತ ಶಾಸ್ತ್ರ ತಿಳಿಸ್ತದೆ. ಮಹಾ ಪರಮ ಜ್ಞಾನಿಗಳಾದಂತಹ, ತಪಸ್ವಿಗಳಾಗಿರ್ತಕ್ಕಂತಹ, ವೈರಾಗ್ಯ ಶಿಖಾಮಣಿಗಳಾಗಿರ್ತಕ್ಕಂತಹ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಇದನ್ನು ಈ ವೆಂಕಟೇಶ ದೇವರನ್ನು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಒಂದು ಇನ್ನೊಂದು ಪ್ರತಿಮಾಯಾಂತು ಸಾನ್ನಿಧ್ಯಂ ಅರ್ಚಕಸ್ಯ ತಪೋಬಲಾತ್ ಅಂತ ಇನ್ನೊಂದು ಮಾತಿದೆ. ಪ್ರತಿಮೆ ಸ್ಥಾಪನೆ ಸ್ಥಾಪಕರ ತಪಸ್ಸಿನ ಪ್ರಭಾವವೂ ಒಂದು ಕಾರಣ. ಇನ್ನೊಂದು ಪ್ರತಿನಿತ್ಯದಲ್ಲಿಯೂ ಕೂಡ ಇಲ್ಲಿ ಪೂಜ್ಯ ಆಚಾರ್ಯರು, ಮದಭಾವಿ ಆಚಾರ್ಯರು ಪ್ರತಿನಿತ್ಯದಲ್ಲಿಯೂ ಕೂಡ ಇಲ್ಲಿ ಪೂಜೆಯನ್ನು ಮಾಡುತ್ತಾರೆ. ಎಲ್ಲ ವಿದ್ಯಾರ್ಥಿಗಳು ಅನೇಕ ವೇದ ಪಾರಾಯಣ, ಸ್ತೋತ್ರ ಪಾರಾಯಣ ಅಷ್ಟೇ ಅಲ್ಲದೇನೆ ಪ್ರತಿನಿತ್ಯದಲ್ಲಿಯೂ ಕೂಡ ಇಲ್ಲಿ ವೇದ ಪಾಠ ನಡೆಯಲಾಗ್ತದೆ. ಹಾಗೂ ವ್ಯಾಕರಣಶಾಸ್ತ್ರ, ತರ್ಕಶಾಸ್ತ್ರ, ವೇದಾಂತ, ಸುಧಾ, ನ್ಯಾಯಾಮೃತ ಇತ್ಯಾದಿ ಎಲ್ಲ ಗ್ರಂಥಗಳ ಚಿಂತನೆ ಮಂಥನೆ ಇಲ್ಲಿ ಎಲ್ಲ ವಿಧವಾಗಿರ್ತಕ್ಕಂತಹ ಧಾರ್ಮಿಕ ಕಾರ್ಯಕ್ರಮ ಇಲ್ಲಿ ನಡೆದಿರ್ತದೆ. ವಿಶೇಷವಾಗಿ ಇಲ್ಲಿ ಪ್ರತಿನಿತ್ಯದಲ್ಲಿಯೂ ಕೂಡ ಈ ವೆಂಕಟೇಶ ದೇವರ ಸನ್ನಿಧಾನದಲ್ಲಿ ವೇದ ಪಾರಾಯಣ, ಪಾಠ ಪ್ರವಚನಗಳನ್ನು ಮಾಡ್ತಾ ಇರೋಣದರಿಂದ ಆ ವೆಂಕಟೇಶ ದೇವರು ಆ ನಮ್ಮ ಆ ವೆಂಕಟೇಶ ದೇವರಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಮಹಿಮೆಯನ್ನು ನಾವು ನೋಡೋದಕ್ಕೆ ಸಿಗ್ತದೆ. ಒಂದೆರಡು ದೃಷ್ಟಾಂತಗಳನ್ನು ಹೇಳುತ್ತೇನೆ. ಈ ವೆಂಕಟೇಶ ದೇವರ ತಪಸ್ಸಿನ ಆ ವೆಂಕಟೇಶ ದೇವರ ಮಹಿಮೆ ಎಂಥದ್ದು ಅಂತನ್ನೋದನ್ನು ನಾನು ತಿಳಿಸ್ತೇನೆ. ಕೆಲವು ದಿನಗಳ ಹಿಂದೆ ಇಲ್ಲೇ ಒಂದು ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಬಿಲ್ಡಿಂಗ್ ಕಟ್ಟಡ ನಡೆದಿತ್ತು. ಅಲ್ಲಿ ಒಬ್ಬವ ಮೇಸ್ತ್ರಿ, ಕೆಲಸ ಮಾಡುವಂತಹ ಒಬ್ಬ ಮೇಸ್ತ್ರಿ, ಅವನ ಸ್ವಪ್ನದಲ್ಲಿ ಪ್ರತಿನಿತ್ಯದಲ್ಲಿಯೂ ಕೂಡ ವೆಂಕಟೇಶ ದೇವರು ಬರ್ತಾ ಇದ್ರಂತೆ. ನಾನು ಇಲ್ಲೇ ಹತ್ತಿರದಲ್ಲಿ ಬಂದಿದ್ದೇನೆ, ನನ್ನ ದರ್ಶನವನ್ನು ಬಂದು ತೆಗೆದುಕೊಂಡು ಹೋಗು, ನಾನು ಇಲ್ಲೇ ಹತ್ತಿರದಲ್ಲಿ ಬಂದಿದ್ದೇನೆ, ನನ್ನ ದರ್ಶನವನ್ನು ತೆಗೆದುಕೊಂಡು ಹೋಗು ಅಂತ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅವನ ಸ್ವಪ್ನದಲ್ಲಿ ವೆಂಕಟೇಶ ದೇವರು ಬಂದು ಹೇಳ್ತಾ ಇದ್ರಂತೆ. ಅವನಿಗೆ ಆಶ್ಚರ್ಯ ಆಯಿತು, ವೆಂಕಟೇಶ ದೇವರ ಮಂದಿರ ಇಲ್ಲಿ ಇಲ್ಲ, ಎಲ್ಲಿ ಅಂತ ನಾನು ಹುಡ್ಕೋದು ಅಂತ ಅವನ ಆಶ್ಚರ್ಯಚಕಿತನಾದಾಗ ಅವನಿಗೆ ಇನ್ನೊಬ್ಬರು ಯಾರೋ ಭೇಟಿಯಾಗಿ ಇಲ್ಲಿ ಈ ವೆಂಕಟೇಶ ದೇವರ ಮಂದಿರಕ್ಕೆ ಆ ವ್ಯಕ್ತಿಯನ್ನು ಕರೆದುಕೊಂಡು ಬರ್ತಾನೆ. ಆಗ ಸ್ವಪ್ನದಲ್ಲಿ ಯಾವ ವೆಂಕಟೇಶ ದೇವರನ್ನು ಅವನು ನೋಡ್ತಾ ಇದ್ನೋ, ಇಲ್ಲಿ ಬಂದು ನೋಡಿದರೆ ಇದೇ ವೆಂಕಟೇಶ ದೇವರೇ ನನ್ನ ಸ್ವಪ್ನದಲ್ಲಿ ಬರ್ತಾ ಇದ್ರು ಅಂತ ಆಶ್ಚರ್ಯನಾಗಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಆ ವೆಂಕಟೇಶ ದೇವರ ಮಹಿಮೆಯನ್ನು ಕೊಂಡಾಡದ್ದನ್ನು ನಾವೇ ಕಣ್ಣಾರೆ ಅದನ್ನು ನೋಡಿದ್ದೇವೆ, ಕೇಳಿದ್ದೇವೆ ಅನ್ನುವಂತಹ ಮಾತು ಗೊತ್ತಾಗ್ತದೆ. ಇದು ವೆಂಕಟೇಶ ದೇವರ ಮಹಿಮೆ. ಇನ್ನೊಂದು ನಮ್ಮ ಪರಮ ಪೂಜ್ಯ ಆಚಾರ್ಯರದ ಇನ್ನೊಂದು ಸಂಸ್ಥೆಯಾಗಿರತಕ್ಕಂತಹ ಹನುಮಗಿರಿ, ಹನುಮಗಿರಿ ಅಂತ ಹನುಮಂತ ದೇವರ ಸನ್ನಿಧಾನ. ಅಲ್ಲಿ ಒಬ್ಬ ಭಕ್ತರು ಪ್ರತಿ ಶನಿವಾರ ಹಾಗೂ ರವಿವಾರ ಆ ಭಕ್ತರು ಅಲ್ಲಿ ಹೋಗ್ತಾ ಇದ್ದರು. ಏನೋ ಕಾರಣಕ್ಕಾಗಿ ಏನೋ ಒಂದು ಕಾರಣಕ್ಕಾಗಿ ಆ ಭಕ್ತರು ಇಲ್ಲಿ ಬರುವ ಹಾಗೆ ಆಯಿತು. ಅವರನ್ನು ಯಾರೋ ಕರೆದುಕೊಂಡು ಬಂದರು. ಅವರು ವೆಂಕಟೇಶ ದೇವರ ದರ್ಶನಕ್ಕೆ ಬರಬೇಕು ಅಂತ ಅವರು ಬಂದಿಲ್ಲ. ಅಚಾನಕ್ಕಾಗಿ ಅವರು ಇಲ್ಲಿ ಬಂದು ನೋಡ್ತಾರೆ. ಅವರ ಸ್ವಪ್ನದಲ್ಲಿಯೂ ಕೂಡ ಇದೇ ವೆಂಕಟೇಶ ದೇವರು ಪ್ರತಿನಿತ್ಯದಲ್ಲಿ ಬಂದು ದರ್ಶನವನ್ನು ಕೊಡ್ತಾ ಇದ್ರು ಅಂತನ್ನುವಂತಹ ಕಥೆ ಆ ಭಕ್ತರೇ ತಮ್ಮ ಬಾಯಿಯಿಂದ ತಾವೇ ಹೇಳಿಕೊಂಡಿದ್ದಾರೆ. ಅಂತಹ ಆ ವೆಂಕಟೇಶ ದೇವರ ಮಹಿಮೆ ಅನಂತ ಸನ್ನಿಧಾನ ಉಳ್ಳಂತಹ ಈ ವೆಂಕಟೇಶ ದೇವರು ಇವತ್ತಿಗಾದರೂ ಪ್ರತಿ ಶುಕ್ರವಾರ ಪ್ರಾತಃ ಕಾಲ ಒಂಬತ್ತು ಗಂಟೆಗೆ ಇಪ್ಪತ್ತೊಂದು ಲೀಟರಿನ ಕ್ಷೀರಾಭಿಷೇಕ ಪ್ರತಿನಿತ್ಯ ಪ್ರತಿ ವಾರವೂ ಕೂಡ ಪ್ರತಿ ವಾರವೂ ಕೂಡ ಇಲ್ಲಿ ಜರುಗ್ತಾ ಇರ್ತದೆ.
ಆ ವೆಂಕಟೇಶ ದೇವರ ಲಕ್ಷಣಗಳು ಅಂತ ಇರ್ತದೆ. ಈಗ ಹಯಗ್ರೀವ ದೇವರ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂದರೆ ಅದಕ್ಕೆ ಒಂದು ಲಕ್ಷಣ ಬೇರೆ ಥರ, ವಾಸುದೇವ ರೂಪಿಯಾಗಿರ್ತಕ್ಕಂತಹ ಪರಮಾತ್ಮನನ್ನು ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂತಂದರೆ ಅದಕ್ಕೆ ಒಂದು ಲಕ್ಷಣ ಬೇರೆ ಬೇರೆ ಥರ ಇರ್ತದೆ. ಹೀಗೆ ವೆಂಕಟೇಶ ದೇವರ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂತ ನಮ್ಮ ಆಚಾರ್ಯರ ಮನಸ್ಸಿನಲ್ಲಿ ಬಂದಾಗ ಕಂಚಿ ಕ್ಷೇತ್ರದಲ್ಲಿ ಈ ವೆಂಕಟೇಶ ದೇವರ ಅದ್ಭುತವಾಗಿರತಕ್ಕಂತಹ ದಿವ್ಯವಾಗಿರತಕ್ಕಂತಹ ಈ ಪ್ರತಿಮೆಯನ್ನು ಅಲ್ಲಿ ನಿರ್ಮಾಣವನ್ನು ಮಾಡಲಾಗಿದೆ. ಶಾಸ್ತ್ರದಲ್ಲಿ ಯಾವ ರೀತಿಯಾಗಿ ಆ ಪ್ರತಿಮೆ ನಿರ್ಮಾಣ ಆಗಬೇಕು ಅಂತ ಶಾಸ್ತ್ರ ಆದೇಶ ಮಾಡ್ತದೆಯೋ ಆ ಪ್ರಕಾರವಾಗಿ ಇಲ್ಲಿ ಒಂಬತ್ತು ಅಡಿಯ ಈ ವೆಂಕಟೇಶ ದೇವರ ಪ್ರತಿಮೆಯನ್ನು ನಿರ್ಮಾಣ ಮಾಡಲಾಗಿದೆ ಹಾಗೂ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ಶಂಖ ಚಕ್ರ ಎರಡು ಮೇಲೆ ಶಂಖ ಚಕ್ರ ಹಾಗೂ ನಾವು ನೋಡ್ತೇವೆ. ಕೆಳಗಡೆಗೆ ಒಟ್ಟಿಗೆ ನಾಲ್ಕು ಹಸ್ತಗಳಿಂದ ಆ ಪರಮಾತ್ಮ ಇಲ್ಲಿ ರಾರಾಜಿಸ್ತಾ ಇದ್ದಾನೆ. ಅಂತಹ ಈ ಕಾಮಿತಾರ್ಥಪ್ರದನಾಗಿರ್ತಕ್ಕಂತಹ ವೆಂಕಟೇಶ ದೇವರು ಹಾಗೂ ಇದು ವಕ್ಷಸ್ಥಳದಲ್ಲಿ ಲಕ್ಷ್ಮೀದೇವಿಯ ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನ ಇರಬೇಕು ಇತ್ತು ಅಂತ ಶಾಸ್ತ್ರ ಹೇಳ್ತದೆ. ಅದೇ ಪ್ರಕಾರವಾಗಿ ಇಲ್ಲಿ ವಕ್ಷಸ್ಥಳದಲ್ಲಿ ಲಕ್ಷ್ಮೀದೇವಿಯ ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನ ಅಂತಕ್ಕಂಥದ್ದು ಇದೆ. ತಿರುಪತಿ ಕ್ಷೇತ್ರದಲ್ಲಿ ಸ್ವಾಮಿ ಪುಷ್ಕರಣಿ ತೀರೆ, ಆ ಸ್ವಾಮಿ ಪುಷ್ಕರಣಿಯ ತೀರದಲ್ಲಿ ಲಕ್ಷ್ಮೀದೇವಿಯೊಂದಿಗೆ ಶೋಭಿಸ್ತಾ ಇದ್ದಾನೆ ಅಂತನ್ನುವಂತಹ ಕಥೆಯನ್ನು ನಾವು ಪುರಾಣದಲ್ಲಿ ಶಾಸ್ತ್ರದಲ್ಲಿ ಕೇಳ್ತೇವೆ ಹಾಗೂ ತಿರುಪತಿಯಲ್ಲಿ ನಾವು ನೋಡ್ತೇವೆ. ಅದೇ ರೀತಿಯಾಗಿ ಮಹಾಸ್ವಾಮಿಗಳಾದ ಸಾವಿರದ ಎಂಟು ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಈ ಈ ವೆಂಕಟೇಶ ದೇವರನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಇಲ್ಲಿ ಒಂದು ಬಾವಿಯನ್ನು, ಈ ಬಾವಿಯನ್ನು ನೋಡಿ ಅವರೇ ಸ್ವಾಮಿ ಪುಷ್ಕರಣಿ ಎಂಬುದಾಗಿ ನಾಮಕರಣವನ್ನು ಮಾಡಿ ಅನೇಕ ತೀರ್ಥಗಳನ್ನು ಇಲ್ಲಿ ಸೇರಿಸಿ ವಿಶಿಷ್ಟವಾಗಿರ್ತಕ್ಕಂತಹ ಒಂದು ಸನ್ನಿಧಾನವನ್ನು ಮಹಾಸ್ವಾಮಿಗಳವರು ತಂದುಕೊಟ್ಟಿದ್ದಾರೆ. ಈ ಸ್ವಾಮಿ ಪುಷ್ಕರಣಿ ಅಂತನ್ನುವಂತಹ ಇದು ತೀರ್ಥ ಪ್ರತಿನಿತ್ಯದಲ್ಲಿಯೂ ಕೂಡ ವಿಶೇಷವಾಗಿ ದೇವರಿಗೆ ನಾವು ಮಾಡುವಂತಹ ನೀರಿನ ಅಭಿಷೇಕ ಅದು ಬೋರ್ವೆಲ್ ನೀರಾಗಿರಬಾರ್ದು. ವಿಶೇಷವಾಗಿ ಶಾಸ್ತ್ರದಲ್ಲಿ ಹೇಳಿದಂತೆ ಬಾವಿಗೆ ನಾವು ನಡೆದುಕೊಂಡು ಹೋಗಿ ಬಾವಿಯಲ್ಲಿ ಅವಗಾಹನ ಸ್ನಾನವನ್ನು ಮಾಡಿ ಅಲ್ಲಿ ಕೊಡದಲ್ಲಿ ನೀರವನ್ನು ತುಂಬಿಕೊಂಡು ಬಂದು ಮತ್ತೆ ನಡೆದುಕೊಂಡು ಆ ಸ್ವಾಮಿಗೆ ನಾವು ಆ ಜಲಾಭಿಷೇಕವನ್ನು ಮಾಡಿದರೆ ವಿಶಿಷ್ಟವಾಗಿರ್ತಕ್ಕಂತಹ ಪುಣ್ಯ ಬರ್ತದೆ ಅಂತನ್ನೋದು ಶಾಸ್ತ್ರದಲ್ಲಿ ನಾವು ನೋಡ್ತೇವೆ, ಕೇಳ್ತೇವೆ. ಅದೇ ರೀತಿಯಾಗಿ ಪ್ರತಿನಿತ್ಯದಲ್ಲಿಯೂ ಕೂಡ ಈ ಸ್ವಾಮಿ ಪುಷ್ಕರಣಿಯ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಇದೇ ನೀರನ್ನೇ ತೆಗೆದುಕೊಂಡು ಆ ವೆಂಕಟೇಶ ದೇವರಿಗೆ ಅಭಿಷೇಕ ಎಲ್ಲ ವಿಧವಾಗಿರ್ತಕ್ಕಂತಹ ಕಾರ್ಯಗಳು ಮಾಡಲಾಗ್ತದೆ. ಪರಮ ಮಂಗಲಕರವಾಗಿರ್ತಕ್ಕಂತಹ ಈ ತೀರ್ಥ, ಈ ತೀರ್ಥದಲ್ಲಿ ಸ್ನಾನವನ್ನು ಮಾಡಿದರೆ ಸಕಲ ಪಾಪಗಳು ಕೂಡ ನಾಶವಾಗಿ ಸಕಲ ಅಭೀಷ್ಟವಾಗಿರ್ತಕ್ಕ ಸಕಲ ಅಭೀಷ್ಟ ಎಲ್ಲ ಅನಿಷ್ಟಗಳು ದೂರಾಗಿ ಅಭೀಷ್ಟ ಅನ್ನೋದು ಸಿದ್ಧಿಸ್ತದೆ ಅಂತನ್ನುವುದರಲ್ಲಿ ಯಾವುದೇ ವಿಧವಾಗಿರ್ತಕ್ಕಂತಹ ಸಂಶಯವಿಲ್ಲ. ತಕ್ಕಂತಹ ಪಂಡಿತ ವರೇಣ್ಯರಾದ ಮದಭಾವಿ ಆಚಾರ್ಯರಿಂದ ಪ್ರತಿನಿತ್ಯದಲ್ಲಿಯೂ ಕೂಡ ಇಲ್ಲಿ ಪೂಜೆ ನಡೀತಾ ಇದೆ. ಅನೇಕ ವಿದ್ಯಾರ್ಥಿಗಳಿಂದ ಪ್ರತಿನಿತ್ಯದಲ್ಲಿಯೂ ಕೂಡ ಆ ಪೂಜಾ ಸಮಯದಲ್ಲಿ ಇಲ್ಲಿ ವೇದ ಪಾರಾಯಣ, ಸ್ತೋತ್ರ ಪಾರಾಯಣ ಜರುಗ್ತಾ ಇರ್ತದೆ. ಅಷ್ಟೇ ಅಲ್ಲದೇನೆ ಪ್ರತಿನಿತ್ಯದಲ್ಲಿಯೂ ಕೂಡ ಇಲ್ಲಿ ವೇದಪಾಠ ಹಾಗೂ ಶಾಸ್ತ್ರಗಳ ಅಧ್ಯಯನ, ಸುಧಾ ಅನೇಕ ಉದ್ಗ್ರಂಥಗಳ ಇಲ್ಲಿ ಪಾಠ, ಚಿಂತನೆ, ಮಂಥನೆ ವಿಶೇಷವಾಗಿ ಇಲ್ಲಿ ಜರುಗ್ತಾ ಇರ್ತದೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾಳೆಯಿಂದ ಹತ್ತು ಹನ್ನೊಂದು ದಿನಗಳ ಕಾಲ ಇಲ್ಲಿ ವೆಂಕಟೇಶ ದೇವರ ಈ ನವರಾತ್ರ ಮಹೋತ್ಸವ ಇಲ್ಲಿ ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ. ಪ್ರತಿನಿತ್ಯದಲ್ಲಿಯೂ ಕೂಡ ಈ ಹತ್ತು ಹನ್ನೊಂದು ದಿನಗಳಲ್ಲಿ ಪ್ರತಿನಿತ್ಯದಲ್ಲಿಯೂ ಕೂಡ ಪ್ರಾತಃ ಕಾಲ ಆರು ಗಂಟೆಗೆ ಸುಪ್ರಭಾತ ಅಂತನ್ನುವುದು ಪ್ರಾರಂಭ ಆಗ್ತದೆ. ಮಂಗಳಾರತಿ, ಆಮೇಲೆ ವೇದಪಾರಾಯಣ, ವಿಶೇಷವಾಗಿರ್ತಕ್ಕಂತಹ ವೇದಪಾರಾಯಣ ಇಲ್ಲಿ ಜರುಗ್ತಾ ಇದೆ. ಪ್ರಾತಃ ಕಾಲ ಹತ್ತು ಗಂಟೆಗೆ ಪೂಜ್ಯ ಆಚಾರ್ಯರು ಇಲ್ಲಿ ವೆಂಕಟೇಶ ದೇವರ ಪೂಜೆಯನ್ನು ಮಾಡ್ತಾರೆ. ಎಲ್ಲ ವಿದ್ಯಾರ್ಥಿಗಳು ಆ ಪೂಜಾ ಸಮಯದಲ್ಲಿ ಪಾರಾಯಣವನ್ನು ಮಾಡ್ತಾರೆ. ಸಾಯಂಕಾಲ ಅನೇಕ ಜನ ಭಜನಾ ಮಂಡಳಿಗಳಿಂದ ಇಲ್ಲಿ ಭಜನೆ ಆಗ್ತದೆ. ಸಾಯಂಕಾಲ ಏಳು ಗಂಟೆಗೆ ಆ ವೆಂಕಟೇಶ ಕಲ್ಯಾಣ ಪ್ರವಚನ ಇಲ್ಲಿ ಜರುಗ್ತಾ ಇದೆ ವಿದ್ವಾಂಸರಿಂದ. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಾವು ಎಲ್ಲ ಭಕ್ತ ಮಹಾಶಯರು, ಜಿಜ್ಞಾಸುಗಳು ವಿಶೇಷವಾಗಿ ಈ ಕಾಮಿತಾರ್ಥಪ್ರದನಾಗಿರ್ತಕ್ಕಂತಹ ಈ ವೆಂಕಟೇಶ ದೇವರ ಮಂದಿರಕ್ಕೆ ಬಂದು ಆ ವೆಂಕಟೇಶ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಎಲ್ಲರೂ ಕೃತಾರ್ಥರಾಗಬೇಕು ಅಂತ ತಮ್ಮೆಲ್ಲರಲ್ಲಿ ಆತ್ಮೀಯತೆಯಿಂದ ವಿನಮ್ರವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಂ ಅಭೀಷ್ಟದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜೇ ನಿಶಂ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರ. ನಾವು ಇವತ್ತಿನ ದಿವಸ ಕಾಮಿತಾರ್ಥಪ್ರದ ಶ್ರೀ ವೆಂಕಟೇಶ ದೇವರ ಸನ್ನಿಧಾನದಲ್ಲಿ ಇದ್ದೇವೆ. ಕಾಮಿತಾರ್ಥಪ್ರದ ಶ್ರೀ ವೆಂಕಟೇಶ ದೇವರ ಪ್ರತಿಷ್ಠಾಪನೆ ಉತ್ತರಾದಿ ಮಠಾಧೀಶರಾದಂತಹ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಅಮೃತಹಸ್ತದಿಂದ ನೆರವೇರಿತು. ಮಾಘ ಶುದ್ಧ ತ್ರಯೋದಶಿ ದಿವಸ ಪ್ರತಿಷ್ಠಾಪನೆಯನ್ನು ಮಾಡಿದರು. ನೂರಾರು ಜನ ವಿದ್ವಾಂಸರ ಸಮ್ಮುಖದಲ್ಲಿ ಸ್ವಾಮಿಗಳವರ ದಿವ್ಯ ಅಧ್ಯಕ್ಷತೆಯಲ್ಲಿ ಸಾವಿರಾರು ಜನ ಸದ್ಭಕ್ತರ ಒಂದು ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ನೆರವೇರಿತು. ಶ್ರೀಪಾದಂಗಳವರೇ ವೆಂಕಟೇಶ ದೇವರಿಗೆ ಕಾಮಿತಾರ್ಥಪ್ರದ ಶ್ರೀ ವೆಂಕಟೇಶ ದೇವರು ಅಂತನ್ನುವುದಾಗಿ ನಾಮಕರಣವನ್ನು ಮಾಡಿದ್ದಾರೆ. ನೂರಾರು ಜನ ಇಲ್ಲಿ ಬಂದಂತಹ ಜನ ಆ ತಮ್ಮ ಅಭೀಷ್ಟವನ್ನು ಪೂರ್ಣ ಮಾಡಿಕೊಂಡದ್ದು, ಅಭೀಪ್ಸಿತವಾದದ್ದನ್ನು ಪಡೆದದ್ದು ನಾವು ಇವತ್ತು ನೋಡ್ತಾ ಇದ್ದೇವೆ. ಇದೆಲ್ಲವೂ ಕೂಡ ಶ್ರೀಪಾದಂಗಳವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದರ ಫಲ ಅಂತನ್ನುವುದಾಗಿ ತಿಳಿತೇವೆ. ಇಲ್ಲಿ ಗುರುಕುಲವೂ ಕೂಡ ನಡೀತಾ ಇದೆ. ಒಂದು ಹದಿನೈದು ಜನ ವಿದ್ಯಾರ್ಥಿಗಳು ವೆಂಕಟೇಶ ದೇವರ ಸನ್ನಿಧಾನದಲ್ಲಿ ಸಂಸ್ಕೃತ ಸಾಹಿತ್ಯ, ವ್ಯಾಕರಣ, ತರ್ಕ, ವೇದಾಂತಾದಿ ಗ್ರಂಥಗಳನ್ನು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಇಲ್ಲಿಯೇ ಮೇಲ್ಗಡೆ ವಾನಪ್ರಸ್ಥಧಾಮ ಅಂತನ್ನುವುದಾಗಿ ಮಾಡುವರಿದ್ದೇವೆ. ಯಾವ ಧಾರ್ಮಿಕರಾದಂಥ ಹಿರಿಯರಿಗೆ ಪಾಠ ಪ್ರವಚನ ಬೇಕು ಅನ್ನುವ ಅಪೇಕ್ಷೆ ಇರುತ್ತದೆ.
ಜೊತೆಗೆ ದೇವರಿಗೆ ನಿವೇದಿತವಾದಂತಹ ಅನ್ನಾದಿಗಳ ಅಪೇಕ್ಷೆ ಇರ್ತದೆ. ಅವರು ಅವಶ್ಯವಾಗಿ ಇಲ್ಲಿ ಬಂದಿರುವ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ತೇವೆ, ಬಂದಿರಬಹುದು. ಈ ಗರ್ಭಗುಡಿಯನ್ನು ರಾಜಸ್ಥಾನದ ಕಲ್ಲುಗಳಿಂದ ವಿಶೇಷವಾಗಿ ಮಾಡಿಸಲಾಗಿದೆ. ರಾಜಸ್ಥಾನದ ಕುಶಲಕರ್ಮಿಗಳೇ ಇಲ್ಲಿಗೆ ಬಂದು ಆ ಕಲ್ಲುಗಳಿಂದಲೇ ನಿರ್ಮಾಣವಾದದ್ದು. ಸ್ವಾಮಿ ದೇವರ ವಿಗ್ರಹವನ್ನು ಕಂಚಿಯಲ್ಲಿ ಮಾಡಿಸಿ ಇಲ್ಲಿ ತಂದು ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ನಿತ್ಯ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಅನೇಕ ತರಹದ ಸೇವೆಗಳು ಇಲ್ಲಿ ನಡೀತಾ ಇರುತ್ತದೆ. ವೆಂಕಟೇಶ ದೇವರನ್ನು ಕಲಿಯುಗದ ಹೆದ್ದೈವ ಅಂತನ್ನುವುದಾಗಿ ಕರೀತಾರೆ. ಎಲ್ಲೇ ಒಂದು ಕಡೆಗೆ ದೇವರನ್ನು ಪ್ರತಿಷ್ಠಾಪನೆ ಮಾಡಿದಾಗ ಆ ದೇವರಿಗೆ ಒಂದು ನಾಮಕರಣವನ್ನು ಮಾಡುವಂತಹ ಪದ್ಧತಿ. ಶ್ರೀಪಾದಂಗಳವರು ಇಲ್ಲಿ ಅನುಗ್ರಹ ಸಂದೇಶವನ್ನು ಕೊಡ್ತಾ ಇರಬೇಕಾದ್ರೆ ಕಾಮಿತಾರ್ಥಪ್ರದ ಶ್ರೀ ವೆಂಕಟೇಶ ದೇವರು ಅಂತ ಹೆಸರನ್ನು ಇಟ್ಟರು. ಇದರರ್ಥ ನಾವು ಅಪೇಕ್ಷೆ ಏನೇನು ಮಾಡ್ತೇವೆ ಆ ಎಲ್ಲ ಅಪೇಕ್ಷೆಗಳನ್ನು ಪೂರ್ಣ ಮಾಡುವಂತಹ ದೇವತೆ ಈ ವೆಂಕಟೇಶ ದೇವರು ಅಂತನ್ನುವ ಅರ್ಥ ಬರ್ತದೆ. ಕಲಿಯುಗದಲ್ಲಿ ವೆಂಕಟೇಶ ದೇವರ ವಿಶೇಷವಾದಂತಹ ಪ್ರಭಾವವನ್ನು ನೋಡ್ತೇವೆ. ಅದರಲ್ಲೂ ಸ್ವಾಮಿಗಳವರು ಈ ಹೆಸರನ್ನು ಇಟ್ಟು ದೇವರನ್ನು ಕರೆದಿದ್ದಕ್ಕಾಗಿ ಇಲ್ಲಿ ಬಂದಂತಹ ಅಸಂಖ್ಯ ಭಕ್ತರಿಗೂ ಕೂಡ ಅವರವರ ಇಚ್ಛೆಗಳು ಪೂರ್ಣ ಆದದ್ದು ಕೂಡ ಇವತ್ತಿನ ದಿವಸ ನಾವು ಕೇಳ್ತೇವೆ. ಶಾಸ್ತ್ರಗಳಲ್ಲಿ ನಾಲ್ಕು ಆಶ್ರಮಗಳನ್ನು ಹೇಳಿದ್ದಾರೆ. ಬ್ರಹ್ಮಚರ್ಯ ಆಶ್ರಮ, ಗೃಹಸ್ಥಾಶ್ರಮ, ವಾನಪ್ರಸ್ಥ ಹಾಗೂ ಸನ್ಯಾಸ ಅಂತನ್ನೋದಾಗಿ. ಬ್ರಹ್ಮಚರ್ಯ ಆಶ್ರಮದಲ್ಲಿದ್ದು ವೇದ ವೇದಾಂತಾದಿಗಳನ್ನು ಓದಿ ಅಧ್ಯಯನವನ್ನು ಮಾಡಿಕೊಳ್ಳಬೇಕು. ಗೃಹಸ್ಥ ಜೀವನದಲ್ಲಿ ಜವಾಬ್ದಾರಿ ಹೆಚ್ಚಿರುತ್ತದೆ. ಅಂದರೆ ಗೃಹಸ್ಥರಾದವರು ಬಂದ ಅತಿಥಿಗಳು, ಅಭ್ಯಾಗತರು ಇವರೆಲ್ಲರ ವಿಶೇಷವಾಗಿ ಆದರಾತಿಥ್ಯವನ್ನು ಮಾಡುವಂತಹ ಜವಾಬ್ದಾರಿ, ಕುಟುಂಬದ ಜವಾಬ್ದಾರಿ, ಎಲ್ಲ ಪರಿವಾರದ ರಕ್ಷಣೆ ಆಗಬೇಕು ಅವರಿಂದ. ಹೀಗಾಗಿ ಈ ಒಂದು ಕಾಲದಲ್ಲಿ ವಿಶೇಷವಾಗಿ ಸಾಧನೆ ಆಗೋದು ಕಡಿಮೆ ಆಗಿರುತ್ತದೆ. ಮಾಡಿದ ಕೆಲಸ ಎಲ್ಲವೂ ಪುಣ್ಯದಾಯಕವೇ, ಆದರೆ ವೈಯಕ್ತಿಕವಾಗಿ ಮನನಾದಿಗಳನ್ನು ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಹೀಗಾಗಿ ವಾನಪ್ರಸ್ಥಧಾಮ ಅಂತ, ವಾನಪ್ರಸ್ಥ ಅಂತ ಆಶ್ರಮವನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಈ ವಾನಪ್ರಸ್ಥಾಶ್ರಮ ಅಂತಂದರೆ ಮಕ್ಕಳು ದೊಡ್ಡವರಾದಾಗ ಜವಾಬ್ದಾರಿಗಳನ್ನು ಮಕ್ಕಳಿಗೆ ಒಪ್ಪಿಸಿ, ಮನೆಯ ಜವಾಬ್ದಾರಿಗಳನ್ನು, ಕುಲಧರ್ಮ ಕುಲಾಚಾರಗಳನ್ನು ಅವ್ರಿಗೆ ಮಾಡಲಿಕ್ಕೆ ಹೇಳಿ, ವೈಯಕ್ತಿಕವಾಗಿ ನಾವು ಸಾಧನೆಯನ್ನು, ಆತ್ಮೋನ್ನತಿ, ಆತ್ಮ ಸಾಧನೆಯನ್ನು ಮಾಡಿಕೊಳ್ಳೋದಕ್ಕಾಗಿ ಏಕಾಂತದಲ್ಲಿ ಇರಬೇಕು. ಬದುಕೋದಕ್ಕಾಗಿ ಹೆಚ್ಚು ಶ್ರಮವನ್ನು ಪಡೆದೇನೆ ಸಿಕ್ಕ ಪದಾರ್ಥಗಳು ಕಾಡಿನಲ್ಲಿ ತಿಂದು ಇರಬೇಕು ಅನ್ನೋದು ವಾನಪ್ರಸ್ಥ ಆಶ್ರಮದ ಒಂದು ಕಾನ್ಸೆಪ್ಟು. ಈಗಿನ ಕಾಲಕ್ಕೆ ಕಾಡಿನಲ್ಲಿ ಹೋಗಿರೋದಂತೂ ಸಾಧ್ಯವಾಗುವುದಿಲ್ಲ. ಆದರೆ ಏಕಾಂತದಲ್ಲಿ ಇದ್ದು ನಾವು ವೇದಾಂತಾದಿ ಶಾಸ್ತ್ರಗಳನ್ನು ಶ್ರವಣ ಮಾಡೋದು, ಮನನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅನ್ನೋ ಒಂದು ಕಲ್ಪನೆಯನ್ನು ಇಟ್ಕೊಂಡು ಈ ವಾನಪ್ರಸ್ಥ ಧಾಮವನ್ನು ಈ ಕಾಮಿತಾರ್ಥಪ್ರದ ವೆಂಕಟೇಶ ದೇವರ ಸನ್ನಿಧಾನದಲ್ಲಿ ನಾವು ನಿರ್ಮಾಣ ಮಾಡೋದಕ್ಕೆ ಹೊರಟಿದ್ದೇವೆ. ಇಲ್ಲಿ ಸುಮಾರು ಒಂದು ಹದಿನೈದು ರೂಮುಗಳನ್ನು ಕಟ್ಟಿಸಿ ಇಬ್ಬಿಬ್ಬರು ಗಂಡ ಹೆಂಡತಿಯರು ಬಂದರೆ ಒಂದು ಸುಮಾರು ಒಂದು ಮೂವತ್ತು ಜನ ಇರೋದಕ್ಕೆ ಅನುಕೂಲ ಮಾಡಿಕೊಡ್ತೇವೆ. ಪ್ರತಿ ದಿವಸ ಗೀತಾ ಉಪನಿಷತ್ತುಗಳು ಪಾಠ, ಹರಿಕಥಾಮೃತ ಸಾರ ಪಾಠ, ಅವರಿಂದ ಭಜನೆ ಇತ್ಯಾದಿಗಳನ್ನು ಮಾಡಿಸೋದು, ಯೋಗ, ಪ್ರಾಣಾಯಾಮ, ಜೊತೆಗೆ ದೇವರ ಆರಾಧನೆಯನ್ನು ದೇವರ ಸನ್ನಿಧಾನದಲ್ಲಿ ಇದ್ದುಕೊಂಡು ಮಾಡೋದೇನಿದೆ, ಇದೊಂದು ಅಲೌಕಿಕವಾದಂತಹ ಅನುಭೂತಿಯನ್ನು ಕೊಡ್ತದೆ. ಆ ದೃಷ್ಟಿಯನ್ನು ಇಟ್ಕೊಂಡು ವಾನಪ್ರಸ್ಥಧಾಮವನ್ನು ಮೊದಲನೇ ಹಂತದಲ್ಲಿ ಇಲ್ಲಿಯೇ ಮಾಡಿ, ಮುಂದೆ ನಮ್ಮ ಹನುಮಗಿರಿಯಲ್ಲಿ ಆರು ಎಕರೆ ವಿಸ್ತಾರವಾದಂತಹ ಒಂದು ಸ್ಥಳದಲ್ಲಿ ಇನ್ನೂ ಹೆಚ್ಚಿನ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ನಾವು ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಮಕ್ಕಳು ಇಲ್ಲದೇ ಇದ್ದವರು ವೃದ್ಧಾಶ್ರಮಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ಆ ಒಂದು ಕಲ್ಪನೆ ಅಲ್ಲ. ಮಕ್ಕಳು ಇರಲಿ ಇಲ್ಲದೇ ಇರಲಿ, ಸಾಧನ ಬುದ್ಧಿ ಇದ್ದವರು, ಧಾರ್ಮಿಕ ಒತ್ತಾಸೆ ಇದ್ದವರು ಒಂದು ಕಡೆಗೆ ಸೇರಿದ್ದಾಗ ವಿಶಿಷ್ಟವಾದ ಸಾಧನೆ ಮಾಡಿಕೊಳ್ಳುವುದು ಸಾಧ್ಯ ಅಂತನ್ನುವ ಒಂದು ಪರಿಕಲ್ಪನೆಯೊಂದಿಗೆ ನಾವು ಈ ವಾನಪ್ರಸ್ಥಧಾಮವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಅನೇಕ ಜನ ಬಂದಿರೋದಕ್ಕೆ, ರೂಮುಗಳನ್ನು ಕಟ್ಟಿಸೋದಕ್ಕೆ ಸಿದ್ಧರಾಗಿದ್ದಾರೆ. ಇನ್ನೊಂದು ವರ್ಷದಲ್ಲಿ ಹೆಚ್ಚು ಕಡಿಮೆ ಆ ವಾನಪ್ರಸ್ಥಧಾಮದ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡಿದ್ದೇವೆ, ಅದು ಕಾರ್ಯಗತವಾಗಿ ಬರ್ತದೆ ಅಂತ ತಿಳಿಸೋದಕ್ಕೆ ಹರ್ಷವಾಗ್ತಾ ಇದೆ.
ಅಂತಹ ವೆಂಕಟೇಶ ದೇವರ ಈ ದೇವಸ್ಥಾನ ಇಷ್ಟು ಭವ್ಯವಾಗಿ ಇಲ್ಲಿ ನಿರ್ಮಾಣವಾಗಿದೆ. ನಮ್ಮ ಪಂಡಿತ ಮಧ್ವಾಚಾರ್ಯರ ಮಾರ್ಗದರ್ಶನದಲ್ಲಿ ನಮ್ಮ ಪಂಡಿತ ಸಂಜೀವಾಚಾರ್ಯ ಮದಭಾವಿ ಬಹಳ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಮಾಡಿ ಮುಗಿಸಿಲ್ಲ. ಹನುಮಗಿರಿ ಆಯಿತು, ಅನೇಕ ಶಾಲೆಗಳು, ಕಾಲೇಜುಗಳು, ಜೊತೆಗೆ ಈ ದೇವಸ್ಥಾನ, ಇನ್ನೂ ಅನೇಕ ಸ್ಕೀಮ್ಗಳನ್ನು ಇದೀ ಇಷ್ಟೊತ್ತು ಅವರೆಲ್ಲ ಹೇಳಿದರು. ಅನೇಕ ಶಾಲೆಗಳು ಹಾಗೂ ಈ ಧಾರ್ಮಿಕವಾದದ್ದು ಶಿಕ್ಷಣ ಜೊತೆಗೆ ಈ ಆಧ್ಯಾತ್ಮಿಕವಾದ ಕೇಂದ್ರಗಳು, ವೃದ್ಧಾಶ್ರಮ, ವೈಕುಂಠಧಾಮ ಇತ್ಯಾದಿಗಳೆಲ್ಲ ಒಟ್ಟು ಸರ್ವಾಂಗೀಣವಾಗಿ ಧಾರ್ಮಿಕ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ವಿಶೇಷವಾದ ಸೇವೆಯನ್ನು ಮಾಡ್ತಾ ನಮ್ಮ ಮಾಧ್ವ ಸಮಾಜದಲ್ಲಿ ಎಲ್ಲ ರೀತಿಯ ಅನುಕೂಲತೆಗಳು ನಮ್ಮ ಸಮಾಜದ ಜನರಿಗೆ ಸಿಗಬೇಕು ಅನ್ನುವಂತಹ ಒಂದು ಹೆಬ್ಬಯಕೆಯನ್ನು ಇಟ್ಟುಕೊಂಡು ಮಾಡ್ತಾ ಇದ್ದಾರೆ. ದೇವರು ಅದಕ್ಕೆ ಅನುಗ್ರಹವನ್ನು ಮಾಡಿ ಯಶಸ್ಸು ಕೊಡ್ತಾ ಇದ್ದಾನೆ.